ಚಿಕ್ಕಮಗಳೂರು ಜಿಲ್ಲೆಯ ಮೂಗುತಿ ಹಳ್ಳಿ ಗ್ರಾಮದ ರೈತ ಚಂದ್ರಶೇಖರ್ ನಾರಾಯಣಪುರ ತಮ್ಮ ಜಮೀನಿನಲ್ಲಿ ಸಮಗ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಂಡು ಧನಧಾನ್ಯ ಉತ್ಪಾದನಾ ಕ್ಷೇತ್ರ ಎಂಬ ಮಾದರಿ ಕೃಷಿ ಅಳವಡಿಸಿಕೊಂಡು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ. ಚಿಕ್ಕಮಗಳೂರು ಜಿಲ್ಲೆಯ ಚಂದ್ರಶೇಖರ್ ನಾರಾಯಣಪುರ ತಮ್ಮ ಹದಿಮೂರು ಎಕರೆ ಕೃಷಿ ಭೂಮಿಯ ಪೈಕಿ ಒಂದು ಎಕರೆಯಲ್ಲಿ ಸಮಗ್ರ ಬೇಸಾಯ ಪದ್ಧತಿಯಡಿ ಬಾಳೆ, ಅಡಿಕೆ, ಕಾಫಿ, ಜಾಕಾಯಿ, ಭತ್ತ, ರಾಗಿ, ತೊಗರಿ, ಅವರೆಕಾಯಿ ಬೆಳೆ ಬೆಳೆಯುವ ಮೂಲಕ ಅಧಿಕ ಆದಾಯ ಪಡೆಯುತ್ತಿದ್ದಾರೆ. ಇದರ ಜೊತೆಗೆ ಧನಧಾನ್ಯ ಉತ್ಪಾದನಾ ಕ್ಷೇತ್ರ ಮಾದರಿ ಕೃಷಿ ಅಳವಡಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಆರ್ಥಿಕ, ಆಹಾರ, ಪೌಷ್ಟಿಕಾಂಶ ಸ್ವಾವಲಂಬನೆ ಸಾಧಿಸಿದ್ದು, ಸುಸ್ಥಿರ ಕೃಷಿ ಪದ್ಧತಿಯಿಂದ ಕೃಷಿಯಲ್ಲಿ ಲಾಭ ಕಂಡುಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ರೈತ ಚಂದ್ರಶೇಖರ್ ನಾರಾಯಣಪುರ, ಒಂದು ಎಕರೆ ಪ್ರದೇಶದಲ್ಲಿ ಸಮಗ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಳ್ಳಲಾಗಿದೆ. ಆರ್ಥಿಕ ಬೆಳೆಗಳಾದ ಅಡಿಕೆ, ಕಾಫಿ, ಬಾಳೆ, ಜಾಕಾಯಿ ಜೊತೆಗೆ ಆಹಾರ ಬೆಳೆಗಳಾದ ಭತ್ತ, ರಾಗಿ ಮತ್ತು ದ್ವಿದಳ ಧಾನ್ಯಗಳಾದ ತೊಗರಿ, ಅಲಸಂದೆ, ಅವರೆಕಾಯಿ ಬೆಳೆಯಲಾಗುತ್ತಿದೆ. ಇದರೊಂದಿಗೆ ಪೌಷ್ಟಿಕಾಂಶ ಆಹಾರ ಪದಾರ್ಥಗಳಾದ ಹೊನಗೊನೆ, ಗಣಿಕೆ ಸೊಪ್ಪು ಸೇರಿದಂತೆ ಇನ್ನಿತರೆ ತರಕಾರಿ, ಸೊಪ್ಪುಗಳನ್ನು ಬೆಳೆಯಲಾಗುತ್ತಿದೆ ಎಂದರು.
ಒಂದು ಎಕರೆನಲ್ಲಿ ಸಮಗ್ರ ಬೇಸಾಯ ಪದ್ಧತಿನ ಮಾಡ್ತಾ ಇಲ್ಲಿ ಆರ್ಥಿಕ ಬೆಳೆಗಳಾಗಿ ಅಡಿಕೆ, ಕಾಫಿ, ಬಾಳೆ ಮತ್ತು ಜಾಯಿಕಾಯಿ ಈ ನಾಲ್ಕು ಬೆಳೆಗಳು ಆರ್ಥಿಕ ಬೆಳೆಗಳಾಗಿದೆ. ಈ ಕಳೆನಲ್ಲೇ ಒಣಗನ್ನೆ ಇದೆ, ಕಟ್ಟಣಿಕೆ ಇದೆ, ಗಣಿಕೆ ಸೊಪ್ಪಿದೆ, ಇನ್ನು ಹಲವಾರು ಜಾತಿಯ ಸೊಪ್ಪಿನ ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಉಪಯೋಗಿಸೋಂಥ ಅನೇಕ ಜಾತಿಯ ಸೊಪ್ಪುಗಳು ನ್ಯಾಚುರಲ್ ಆಗಿ ಸಿಗುತ್ತೆ.
ಬಾಳೆ ಹದಿನಾಲ್ಕು ತಿಂಗಳಲ್ಲಿ ಫಸಲು ನೀಡಲಿದೆ. ಕಾಫಿ ಮೂರು ವರ್ಷಕ್ಕೆ ಫಸಲು ನೀಡುತ್ತದೆ. ಅದೇ ರೀತಿ ಅಡಿಕೆ, ಜಾಕಾಯಿ ಕೂಡ ಫಸಲು ನೀಡಲು ಆರಂಭವಾದಾಗಿನಿಂದ ವಾರ್ಷಿಕವಾಗಿ ಹೆಚ್ಚು ಲಾಭ ಪಡೆಯಲು ಸಹಕಾರಿಯಾಗಲಿದೆ. ಹೀಗಾಗಿ ರೈತರು ತಮಗೆ ಎಷ್ಟು ಜಮೀನು ಇದೆ ಎನ್ನುವ ಕಡೆ ಗಮನಹರಿಸುವುದಕ್ಕಿಂತ ಇರುವ ಜಮೀನಿನಲ್ಲೇ ಹೆಚ್ಚು ಲಾಭ ಪಡೆಯುವ ನಿಟ್ಟಿನಲ್ಲಿ ಬೇಸಾಯ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ನಮಗೆ ಆರ್ಥಿಕ ಸುಸ್ಥಿರತೆ ಒಂದು, ಮತ್ತು ಎರಡನೇದು ಆಹಾರ ಸುಸ್ಥಿರತೆ ಎರಡನೇದು, ಮೂರನೇದು ನ್ಯೂಟ್ರಿಷನ್ ಸುಸ್ಥಿರ ಸುಸ್ಥಿರತೆ. ಈ ಮೂರುವೇ ನಮಗೆ ಇಲ್ಲಿ ಸಿಕ್ಕೋಗ್ಬಿಡುತ್ತೆ. ಇಲ್ಲಿ ಉದಾಹರಣೆಗೆ ನಾನು ಇಲ್ಲಿ ಮಾಡಲ್ ಮಾಡಿದ್ದೆ ಯಾತಕ್ಕೆ ಅಂತಂದರೆ, ಒಂದು ಎಕರೆ ಎರಡು ಎಕರೆ ಇರೋಂಥ ರೈತರು ಇದನ್ನು ನೋಡಿ ಕಲಿತು ಅವ್ರ ಬದುಕನ್ನು ಸುಸ್ಥಿರಗೊಳಿಸ್ಕೊಳ್ಳಿ ಅನ್ನೋ ಕಾರಣಕ್ಕಾಗಿ ಈ ಮಾಡೆಲ್ನ ಮಾಡಿದ್ದು.
ಕೃಷಿ ಇಲಾಖೆಯ ಉಪನಿರ್ದೇಶಕ ವೆಂಕಟೇಶ್ ಚೌಹಾಣ್, ರೈತ ಚಂದ್ರಶೇಖರ್ ನಾರಾಯಣಪುರ ಅವರು ತಮ್ಮ ಕೃಷಿ ಭೂಮಿಯಲ್ಲಿ ಸಮಗ್ರ ಬೆಳೆಗಳನ್ನು ಬೆಳೆದು ರೈತರಿಗೆ ಮಾದರಿಯಾಗಿದ್ದಾರೆ. ರಾಸಾಯನಿಕ ಗೊಬ್ಬರಗಳ ಮೇಲೆ ಅವಲಂಬಿತವಾಗಿರುವ ರೈತರು ಚಂದ್ರಶೇಖರ್ ಅವರ ಜಮೀನಿಗೆ ಭೇಟಿ ನೀಡಿ ಅವರು ಅಳವಡಿಸಿಕೊಂಡಿರುವ ಕೃಷಿ ಪದ್ಧತಿಯನ್ನು ರೈತರು ತಮ್ಮ ಜಮೀನುಗಳಲ್ಲಿ ಅಳವಡಿಸಿಕೊಂಡರೆ ಹೆಚ್ಚಿನ ಆದಾಯ ಬರಲಿದೆ ಎಂದರು.
ಪ್ರತಿಯೊಬ್ಬ ರೈತರಿಗೂ ಏನಿದೆ ಅಂತಂದರೆ, ಈಗ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿದರೆ ಮಾತ್ರ ನಾವು ಬೆಳೆಯನ್ನು ಬೆಳೆಯೋದಕ್ಕೆ ಸಾಧ್ಯ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಖಂಡಿತವಾಗಿಯೂ ಆ ಥರ ಅನ್ನೋ ಆ ಥರ ಅಲ್ವೇ ಅಲ್ಲ ಅನ್ನೋದನ್ನು ನೀವು ಈ ಚಂದ್ರಶೇಖರ್ ನಾರಾಯಣಪುರ ಅವರ ತೋಟ ನೋಡಿದಾಗ ಗೊತ್ತಾಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಈ ತೋಟನ ಭೇಟಿ ಮಾಡಿ ನೀವು ಇದ್ರ ಬಗ್ಗೆ ನೀವು ಅಧ್ಯಯನ ಮಾಡಿದಾಗ ನಿಮಗೆ ಅರಿವಿಗೆ ಬರುತ್ತೆ. ನಾವು ಯಾಕೆ ಪರಾವಲಂಬಿಗಳಾಗ್ಬಿಟ್ಟು ನಮ್ಮ ಕೃಷಿನ ನಾವು ಹಾಳು ಮಾಡ್ಕೋತಾ ಇದ್ದೀವಿ, ರಾಸಾಯನಿಕ ಬಳಸ್ಬಿಟ್ಟು ಯಾಕೆ ಭೂಮಿನ ಹಾಳು ಮಾಡ್ಕೋತಾ ಇದ್ದೀವಿ ಅನ್ನೋದು ನಿಮಗೆ ಅರಿವಿಗೆ ಬರ್ತದೆ.
ಸ್ಥಳೀಯರಾದ ಭಾನುಪ್ರಕಾಶ್, ರೈತ ಚಂದ್ರಶೇಖರ್ ಅವರು ತಮ್ಮ ಜಮೀನಿನಲ್ಲಿ ಭತ್ತ, ರಾಗಿ, ತೊಗರಿ, ಅಡಿಕೆ, ಬಾಳೆ, ಜಾಕಾಯಿ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆದು ಹೆಚ್ಚು ಲಾಭ ಪಡೆಯುತ್ತಿರುವುದು ಮಾದರಿಯಾಗಿದೆ ಎಂದು ತಿಳಿಸಿದರು.
ಈ ಒಂದು ಮಾಡೆಲ್ ಚೆನ್ನಾಗಿತ್ತು, ಅದನ್ನೇ ಅದೇ ರೀತಿ ನಾನು ಮಾಡಬೇಕು ಅಂತ ಒಂದು ಸ್ವಲ್ಪ ಪ್ಲಾಂಟ್ಸ್ ಹಾಕಿದ್ದೀನಿ. ಈಗ ಮಾಡ್ಕೊಂಡು ಮುಂದಕ್ಕೂ ಬೇರೆ ಬೇರೆ ಜಾಗಕ್ಕೂ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಒಟ್ಟಾರೆಯಾಗಿ ಚಿಕ್ಕಮಗಳೂರು ಜಿಲ್ಲೆಯ ಪ್ರಗತಿಪರ ರೈತ ಚಂದ್ರಶೇಖರ್ ನಾರಾಯಣಪುರ ತಮ್ಮ ಜಮೀನಿನಲ್ಲಿ ಧನಧಾನ್ಯ ಉತ್ಪಾದನಾ ಕ್ಷೇತ್ರದಡಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ರೈತ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ.